ಬಂಜಾರ ಸಮಾಜದ ಸಭೆ, ಒಳ ಮೀಸಲಾತಿ ವಿಚಾರ ಚರ್ಚೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಒಳ ಮೀಸಲಾತಿ ವಿಷಯದಲ್ಲಿ ಬಂಜಾರ ಸಮಾಜಕ್ಕೆ ಆಗಿರುವ ಅನ್ಯಾಯವನ್ನು ಕುರಿತು ಚರ್ಚಿಸಲು ತಾಲೂಕು ಬಂಜಾರ ಸಮಾಜದ ವತಿಯಿಂದ ಸಭೆ ನಡೆಯಲಿದೆ. ತಾಲೂಕು ಬಂಜಾರ ಸಮಾಜದ ಅಧ್ಯಕ್ಷರಾದ ಮಂಜುನಾಥ್ ಎಚ್ಎಲ್ ರವರ ನೇತೃತ್ವದಲ್ಲಿ ಈ ಸಭೆ 8/9/2025 ಸೋಮವಾರ ಪ್ರವಾಸಿ ಮಂದಿರ ತರೀಕೆರೆಯಲ್ಲಿ ನಡೆಯಲಿದೆ. ಈ ಸಭೆಯಲ್ಲಿ ತಾಲೂಕಿನ ನಾಯಕ್, ಢಾವ್, ಕಾರಭಾರಿ, ಯುವಕರು, ವಿದ್ಯಾರ್ಥಿಗಳು, ಸಮಾಜದ ಮುಖಂಡರು, ಪ್ರಗತಿಪರ ಚಿಂತಕರು ಮತ್ತು ಸರ್ಕಾರಿ ನೌಕರರು ಭಾಗವಹಿಸಲಿದ್ದಾರೆ. ಸಮಾಜದ ಒಳ ಮೀಸಲಾತಿ ಹೋರಾಟವನ್ನು ತಾಲೂಕು ಹಾಗೂ ರಾಜ್ಯ ಮಟ್ಟದಲ್ಲಿ ಬಲಪಡಿಸುವ ದಿಶೆಯ ಬಗ್ಗೆ ಸಲಹೆ ಸೂಚನೆಗಳನ್ನು ನೀಡುವ ನಿರೀಕ್ಷೆ ಇದೆ. ಅಧ್ಯಕ್ಷ ಮಂಜುನಾಥ್ ಎಚ್ಎಲ್ ಅವರು ಸಮಾಜದ ಪ್ರತಿಯೊಬ್ಬರೂ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯ ಹಂಚಿಕೊಳ್ಳುವಂತೆ ಕರೆ ನೀಡಿದ್ದಾರೆ. ವರದಿ ಪ್ರದೀಪ್ ಎಚ್, ತರೀಕೆರೆ.
ಎಚ್.ಎಲ್. ಮಂಜುನಾಥ, ತರೀಕೆರೆ ತಾಲೂಕು ಬಂಜಾರ ಸಮಾಜರ ಅಧ್ಯಕ್ಷ. ವೇನ್ ಮ ಜಕೋಣ್ ತರೀಕೆರೆ ತಾಲೂಕು ಸಮಸ್ತ ಗೋರ್ ಭಾಯಿನ ರಾಮ್ ರಾಮಿ ಕರ್ರೋಚು. ದಿನಾಂಕ 8/9/2025 ಸೋಮವಾರ ತರೀಕೆರೆ ಪ್ರವಾಸಿ ಮಂದಿರಮ आपण समाजार ಒಳ ಮೀಸಲಾತಿ ವಿಚಾರನ ಮೀಟಿಂಗ್ छे। ಹೈವೇನ್ ಈ ಸಮಾಜ ಮುಖಂಡರುಗಳು, ನಾಯಕ್ ಡಾವ್ ಕಾರ್ಬಾರಿ, ವಿದ್ಯಾವಂತರು, ಯುವಕರು ಸೇಜ್ आणो अन ಈ ಒಳ ಮೀಸಲಾತಿ ವಿಚಾರನ ಏರ್ ಆಗು ಹೋಗು આપણે ಅನ್ಯಾಯ ಎಮ್ಲೋಚ ಈ ವಿಚಾರನ ಆನ್ಸೆ ಚರ್ಚೆ ಕರ್ನೋ, ಭರ್ತಿ ಭಾರಿ ಸಂಖ್ಯೆ आणो केन ಅನ್ ತಮಾರ್ಮ ಬೇಡ್ಕೊಳ್ಳೇರೋಚು. ವಂದನೆಗಳು. ಜೈ ಸೇವಾಲಾಲ್, ಜೈ ಭೀಮ್.